Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಯುಗಾದಿ ಹಬ್ಬದ vlog ಸಿಕ್ಕಾಪಟ್ಟೆ ಬೇಗ ಬರ್ತಾಯಿದ್ದೆ vlog, ಬೇಜಾರು ಮಾಡ್ಕೋಬೇಡಿ. ಯಾಕೋ ಹಬ್ಬ ಆದಮೇಲೆ vlog ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಮತ್ತು vlog ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಹಾಗಾಗಿ ನಾನು ಒಂದಷ್ಟು ಫ್ರೀ ತೊಗೊಂಬಿಟ್ಟಿದ್ದೆ. ಸೊ ಇವಾಗ ವ್ಲಾಗ್ನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಹಬ್ಬದ ದಿನದ vlog ನೋಡಿ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ಹೊಸ ವರ್ಷ ನಮ್ಮೆಲ್ಲರಿಗೂ ಒಳ್ಳೇದನ್ನ ಮಾಡಲಿ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊಳ್ತೀನಿ ಅಂತ. ಸೊ ಬೇವು ಬೆಲ್ಲ ತಿಂದು ಖುಷಿ ಖುಷಿಯಾಗಿರೋಣ ಎಲ್ಲರೂ. ಮಾರ್ನಿಂಗೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಫ್ರೆಶ್ ಅಪ್ ಆಗಿ ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಪ್ರೋಗ್ರಾಮು ಏನು ಏನೇನೆಲ್ಲ ಮಾಡ್ತೀನಿ ಇವತ್ತಿನ ಯುಗಾದಿ ಹಬ್ಬದಲ್ಲಿ, ಅಡುಗೆ ಇರ್ಬೋದು, ಮತ್ತು ಪೂಜೆ ಇರ್ಬೋದು, ಮತ್ತು ಇವತ್ತು ಎಲ್ಲರಿಗೂ ಹರಳೆಣ್ಣೆ ಹಚ್ಚಬೇಕು. ಸೊ ಹಾಗಾಗಿ ನಾನು ಸ್ಯಾರಿ ಹಾಕೊಂಡಿಲ್ಲ, ಡ್ರೆಸ್ ವೇರ್ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಮೀಶೋ ಇಂದ ತರಿಸಿರುವಂಥದ್ದು, ಸೂಪರ್ ಆಗಿದೆ. ಬಟ್ ಏನಂದ್ರೆ ಒಂದೇ ಒಂದು ಫಾಲ್ಟ್ ಏನಪ್ಪಾ ಅಂದ್ರೆ ಈ ಸ್ಲೀವ್ಸ್ ಹತ್ರ ಟೈಟ್ ಆಗುತ್ತೆ. ಯಾಕೆ ಗೊತ್ತಿಲ್ಲ, ಈ ನಡುವೆ ಮೀಶೋ ಇಂದ ತರೋ ಎಲ್ಲ ಪ್ರಾಡಕ್ಟು ನನಗೆ ಇದೇ ತರನೇ ಆಗ್ತಾ ಇರುವಂಥದ್ದು, ಸ್ಲೀವ್ಸ್ ಹತ್ರನೇ ಟೈಟ್ ಆಗ್ತಾ ಇದೆ. ಸೊ ಆಕ್ಚುಲಿ ರಿವ್ಯೂ ನಾನು ನೋಡಿದ್ದೆ, ನಾನು ಸ್ಲೀವ್ಸ್ ಹತ್ರ ಟೈಟ್ ಇದೆ ಅಂತೇಳಿ ಯಾರೋ ಒಂದು ರಿವ್ಯೂ ಬರ್ದಿದ್ರು, ನಾನು ಕೂಡ ಹಾಕಿದ್ದೀನಿ ರಿವ್ಯೂನ. ಸ್ಲೀವ್ಸ್ ಹತ್ರ ಟೈಟ್ ಇದೆ, ಬಟ್ ಒಳಗಡೆ ಸ್ವಲ್ಪ ಕ್ಲಾತ್ ಇದೆ, ಒಂಚೂರು ಇದೆ, ಒಂದು ಅರ್ಧ ಇಂಚಷ್ಟಿದೆ, ಅದನ್ನ ಲೂಸ್ ಮಾಡ್ಕೊಳ್ಳೋಣ ಅಂತ. ಆಕ್ಚುಲಿ ಇದು ರಿಸೀವ್ ಆಗಿದೆ ನಿನ್ನೆ ನನಗೆ. ಸೊ ಹಾಗಾಗಿ ನಾನು ಹಬ್ಬದ ಪ್ರಿಪ್ರೇಷನ್ ಬ್ಯುಸಿನಲ್ಲಿದ್ದೆ, ಅದಕ್ಕೋಸ್ಕರ ನಾನೇನು ಫಿಟ್ಟಿಂಗ್ ಅಲ್ಲೆಲ್ಲ ಮಾಡ್ಕೊಳ್ಳಿಲ್ಲ. ಹೀಗೆ ಏನೋ ಅಷ್ಟೊಂದೇನು ಇದು ಅನಿಸ್ತಾ ಇಲ್ಲ, ಕಂಫರ್ಟಬಲ್ ಆಗಿದೆ. ಸೊ ಹಾಗಾಗಿ ಹಾಕೊಂಡಿದ್ದೀನಿ. ಹೊಸ ಬಟ್ಟೆನ ವೇರ್ ಮಾಡಿದ್ದೀನಿ, ಡ್ರೆಸ್ಸನ್ನು. ಅವ್ರಿಗೆ ಮೈಗೆ ಎಣ್ಣೆ ಎಲ್ಲ ಹಚ್ಚಬೇಕು, ಮತ್ತು ಅಡುಗೆ ಮಾಡೋ ಪ್ರೋಗ್ರಾಮ್ ಇದೆ, ನಾನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಅಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡಿರೋದ್ರಿಂದ ನನ್ನ ಕೆಲಸ ಎಷ್ಟೆಷ್ಟು ಬೇಗ ಎಲ್ಲ ಆಗುತ್ತೆ. ಅಡುಗೆ ಆಗ್ಬೋದು, ಪೂಜೆ ಆಗ್ಬೋದು, ಮತ್ತು ಅವ್ರದ್ದೆಲ್ಲ ಅಭ್ಯಂಜನ ಸ್ನಾನ ಆಗ್ಬೋದು, ಅದೆಲ್ಲ ಎಷ್ಟು ಬೇಗ ಮುಗಿಯುತ್ತೆ ಅಂತ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಂತ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಅವರು ಎಲ್ಲ ಹೊರಗಡೆ ಹೋಗ್ತಾ ಇದ್ದಾರೆ ಇವಾಗ, ಅಂದರೆ ಇನ್ನೊಂದಷ್ಟು ಏನೋ ಐಟಮ್ ತರಬೇಕಿತ್ತು. ಸೊ she ಮೇನಾಗಿ ನಮಗೆ ಹರಳೆಣ್ಣೆ ಸ್ನಾನ ಮಾಡಬೇಕು ಅಂತಂದರೆ ಶೀಗೆಕಾಯಿ ಇರಲೇಬೇಕು. ಸೊ ಅದು ತೊಗೊಂಬಂದಿಲ್ಲ, ಅದು ತೊಗೊಂಬನ್ನಿ, ಮತ್ತು ಬಾಳೆ ಎಲೆ ತೊಗೊಂಬನ್ನಿ ಅಂತ ಹೇಳಿದ್ದೀನಿ. ಒಬ್ಬಟ್ಟು ತಟ್ಟಣ ಬಾಳೆ ಎಲೆನಲ್ಲಿ ಫಸ್ಟ್ ಟೈಮ್ ನಾನು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬಾಳೆ ಎಲೆ ಮತ್ತು ಇದು ಎಲ್ಲ ತೊಗೊಂಬನ್ನಿ ಅಂತ ಹೊತ್ತು ಹೂವು ಎಲ್ಲ ಕಟ್ಟಿಕ್ಕಿದೆ, ಕನಕಾಂಬ್ರ ಹೂವು. ಬಟ್ ತೋರಣಕ್ಕೆ ಅಂದರೆ ಬಾ ತೋರಣದ ಮೇಲೆ ಶಾವಂತಿಗೆ ಹೂವು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೋಗಿದ್ದಾರೆ. ನೋಡೋಣ ಏನೇನೆಲ್ಲ ತೊಗೊಂಡ್ಬರ್ತಾರೆ ಅವರು ಅಂತ. ಅಷ್ಟು ನಾನು ಒಂದಷ್ಟು ಅಡುಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ಆಯಿತಾ.
ಫಸ್ಟ್ ಟೈಮ್ ನಾನು ಈ ಥರ ಪ್ರೀ ಪ್ರಿಪ್ರೇಷನ್ ಮಾಡಿಕೊಂಡು ಅಡುಗೆನ ಸ್ಟಾರ್ಟ್ ಮಾಡಿರೋ ಅಂಥದ್ದು. ನಿಜವಾಗ್ಲೂ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿ ಹೇಳ್ತಾ ಇದ್ದೀನಿ, ಬೇಗನೆ ಅಡುಗೆ ಆಗುತ್ತೆ ಮತ್ತು ಯಾವುದೇ ರೀತಿ ರಿಸ್ಕ್ ಇರೋದಿಲ್ಲ ನಮಗೆ ಅಡುಗೆ ಮಾಡುವಾಗ. ಸೊ ಫಸ್ಟೆಲ್ಲ ಆದರೆ ಅಡುಗೆ ಮಾಡುವಾಗ ಸಿಕ್ಕಾಪಟ್ಟೆ ಟೆನ್ಷನ್ ತೊಗೊಂಬಿಡ್ತಾಯಿದ್ದೆ, ಮತ್ತು ಅಲ್ಲಿ ಪ್ರಿಪ್ರೇಷನ್ ಮಾಡ್ಕೊಳ್ಳೋದ್ರಲ್ಲೇ ಸ್ವಲ್ಪ ಟೆನ್ಷನ್ ಟೆನ್ಷನ್ ಯಾಕೆ ಅಂತ ಹೇಳಿದ್ರೆ, ನಾವು ಪ್ರಿಪ್ರೇಷನ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಏನಾಗುತ್ತೆ ಅಂದರೆ ಅಲ್ಲೆಲ್ಲ ಮೆಸಿ ಮೆಸಿ ಥರ ಆಗ್ಬಿಡುತ್ತೆ. ಅದೇ ಒಂದು ಟೆನ್ಷನ್ ನನಗೆ. ಸೊ ಯಾವಾಗಲೂ ಆ ಕೌಂಟರ್ ಏನಿದೆ ಅದು ಅಡುಗೆ ಮನೆ ಕೌಂಟರ್ ಏನಿರುತ್ತಲ್ವ ಅದು ನೀಟಾಗಿದ್ದಷ್ಟು ಬೇಗ ಬೇಗ ಕೆಲಸಗಳಾಗುತ್ತೆ ಅಂತಾರಲ್ಲ, ಹಾಗೆ ನನಗಂತೂ ನಿಜವಾಗ್ಲೂ ಅಡುಗೆ ಮಾಡ್ತಾ ಮಾಡ್ತಾ ನೆಕ್ಸ್ಟ್ ಏನು ಮಾಡಲಿ ನೆಕ್ಸ್ಟ್ ಏನು ಮಾಡಲಿ ಆ ಥರ ಥಿಂಕ್ ಮಾಡ್ತಾಯಿದ್ದೆ ನಾನು. ಬಟ್ ಏನೂ ಇರಲೇ ಇರಲಿಲ್ಲ, ಎಲ್ಲನೂ ರೆಡಿ ಮಾಡಿ ಇಟ್ಕೊಂಬಿಟ್ಟಿದೆ. ಜಸ್ಟ್ ಏನಂದರೆ ರುಬ್ಬ ಹಾಕಬೇಕಷ್ಟೇ. ಏನಪ್ಪ ಅಂತ ಹೇಳಿದ್ರೆ, ಒಬ್ಬಟ್ಟು ಹೂರ್ಣ ರೆಡಿಯಾಗೋವರೆಗೂ ಈರುಳ್ಳಿಗೆ ಕೈ ಹಾಕ್ಬಾರ್ದು ಅಂತ ನಮ್ಮಮ್ಮ ಹೇಳ್ತಾಯಿದ್ರು. ಯಾಕೆಂದರೆ ಒಬ್ಬಟ್ಟು ಚೆನ್ನಾಗಿ ಬರಲ್ಲ, ಕಿತ್ತೋಗ್ಬಿಡುತ್ತೆ ಈರುಳ್ಳಿ ಮುಟ್ಟಿ ಅದನ್ನೆಲ್ಲ ಮಾಡಿದ್ರೆ ಅಂತ. ಸೊ ಹಾಗಾಗಿ ನಾನು ಫಸ್ಟು ಒಬ್ಬಟ್ಟು ಪ್ರಿಪ್ರೇಷನ್ ಮಾಡ್ಕೊಂಬಿಡೋಣ ಅಂಥೇಳಿ ಮಾಡಿದ್ದು. ಬೇಳೆ ಏನು ಗೊತ್ತಾ, ಪಾತ್ರೆಯಲ್ಲಿ ನಿಧಾನವಾಗಿ ಬೇಯುತ್ತೆ, ಅದೇ ಕುಕ್ಕರ್ಗೆ ಹಾಕಿದರೆ ಒಂದು ವಿಷಲ್ ಹಾಕಿದ್ರೂ ಮೊಸರಾಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ನಾನು ಬೇಳೆ ಬೇಯೋವರೆಗೂ ಅಷ್ಟರಲ್ಲಿ ನಾನು ಏನಿದೆ ಕನಕ ಕನಕ ಎಲ್ಲ ರೆಡಿ ಮಾಡ್ಕೊಂಬಿಡೋಣ, ಆ ಹಿಟ್ಟು ಇದೆಯಲ್ಲ ಮೈದಾ ದುಡ್ಡು ಅದನ್ನು ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಫಸ್ಟಿಗೆ ಸ್ವಲ್ಪ ಚಿರೋಟಿ ರವೆ. ನಾನು ಜಾಸ್ತಿ ಮೈದಾನೂ ಹಾಕೋಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ತುಂಬ ಮೈದಾ ಮೈದಾ ಥರ ಆಗಿಬಿಟ್ರೆ ತಿನ್ನೋಕ್ಕೆ ಒಂಥರ ಟೇಸ್ಟ್ ಇರೋಲ್ಲ ಅಂದ್ಬಿಟ್ಟು ಅರ್ಧ ನಾನು ಚಿರೋಟಿ ರವೆ ಹಾಕ್ಕೊಳ್ತೀನಿ, ಅರ್ಧ ಮೈದಾ ಹಾಕ್ಕೊಳ್ತೀನಿ. ಸೊ ಇವಾಗ ನಾನು ಹಾಕಿದ್ದು ಆಲ್ಮೋಸ್ಟ್ ಆಲ್ ಅರ್ಧ ಕೆ ಜಿ ತೊಗರಿಬೇಳೆ ಹಾಕಿರೋದು ನಾನು. ಅರ್ಧ ಕೆ ಜಿ ತೊಗರಿಬೇಳೆ ಮತ್ತು ಅದಕ್ಕೆ ಎರಡು ಕಾಯಿ ಮತ್ತು ಅರ್ಧ ಕೆ ಜಿಯಷ್ಟು ಬೆಲ್ಲ ಇದಿಷ್ಟು ಹಾಕ್ಕೊಂಡಿದ್ನಲ್ವ. ಸೊ ಅದಕ್ಕೆ ನಾನು ಕಾಲು ಕೆ ಜಿಯಷ್ಟು ಚಿರೋಟಿ ರವೆ ಮತ್ತು ಕಾಲು ಕೆ ಜಿಯಷ್ಟು ಮೈದಾನ ನಾನು ಯೂಸ್ ಮಾಡಿಕೊಂಡು ಕನಕನ ರೆಡಿ ಮಾಡ್ಕೊಳ್ಳೋಕ್ಕೆ ಫಸ್ಟಿಗೆ ನಾನು ರವೆನ ನೆನೆಸಿಟ್ಟಿದ್ದೆ. ಅದಾದಮೇಲೆ ಒಂದು ಕಡೆ ಬೇಳೆ ಬೇಯೋದಕ್ಕಿಟ್ಟಿದೆ, ಇನ್ನೊಂದು ಕಡೆ ಕಡಲೆ ಕಡಲೆ ಕಾಳು ರಾತ್ರಿ ನೆನೆಸಿಟ್ಟಿದ್ನಲ್ಲ ಅದನ್ನು ಬೇಯೋಕ್ಕಿಟ್ಟಿದೆ. ಇನ್ನೊಂದು ಏನಪ್ಪ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಅಂತ ಹೇಳಿದ್ರೆ, ಈ ಕಡೆದು ಸ್ಟೌವ್ ಯಾಕೋ ಸಣ್ಣ ಉರಿತಾ ಇತ್ತು, ಅದೊಂದು ಬೇಜಾರಾಗ್ತಾಯಿತ್ತು ನನಗೆ. ಅದರಿಂದ ಈ ಕಡೆ ಒಗ್ಗರಣೆ ಮಾಡ್ಕೊಳ್ಳೋದು, ಆ ಕಡೆಗಿಡೋದು ಆ ಥರ ಮಾಡ್ತಾಯಿದ್ದೆ. ಸೊ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಮಸಾಲೆ ಇಟ್ಕೊಳ್ಳೋಣ ಅಂತೇಳಿ ಇಟ್ಕೊಳ್ತಾ ಇದ್ದೀನಿ. ಮಸಾಲೆಗೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕಾಳುಮೆಣಸು ಇದಿಷ್ಟು ಹಾಕ್ಕೊಂಡು ರುಬ್ಕೊಂಡು ಮಾಮೂಲಿ ಚಿತ್ರಾನ್ನಕ್ಕೆ ಹೆಂಗೆ ಒಗ್ಗರಣೆ ಕೊಡ್ತೀವಿ ಅದೇ ರೀತಿ ಒಗ್ಗರಣೆ ಕೊಡೋದು. ಮತ್ತು ಏನು ಹೇಳ್ತಾರೆ ಮಾವಿನಕಾಯಿನ ತುರಿದ್ಬಿಟ್ಟು ಹಾಕ್ತಾಯಿದ್ದೆ. ಸೊ ನನ್ನ ಮಗ ಅಂತೂ ಈ ಸಲ ಏನೋ ಗೊತ್ತಿಲ್ಲ, ಈ ನಡುವೆ ತುಂಬ ನಾಚ್ಕೊಳ್ತಾ ಇದ್ದ. ಹರಳೆಣ್ಣೆ ಹಚ್ಚುವಾಗ ಅದು ವೀಡಿಯೋ ಮಾಡಿಬಿಡ ಮಮ್ಮಿ ಪ್ಲೀಸ್ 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 ಅಂತೇಳಿ ಇದು ಮಾಡ್ತಾಯಿದ್ದ. ಅದಕ್ಕೆ ನಾನು ಏನು ಜಾಸ್ತಿ ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ, ಅವನೇ ಶೈ ಫೀಲ್ ಮಾಡುವಾಗ ನಾನು ಯಾಕೆ ತೊಗೋಬೇಕು ಅಂದ್ಬಿಟ್ಟು.
ಇದು ಮಾಡಿದೆ. ಮತ್ತು ಹನ್ನೊಂದು ಗಂಟೆ ಅಷ್ಟರಲ್ಲೆಲ್ಲ ನನ್ನ ಅಡುಗೆ ಕೂಡ ಕಂಪ್ಲೀಟ್ ಆಗಿತ್ತು. ಅಡುಗೆ ಎಲ್ಲ ಕಂಪ್ಲೀಟ್ ಮಾಡಿ ಆವಾಗ ನಾಷ್ಟಕ್ಕೆ ಎಷ್ಟು ಬೇಕು ಅಷ್ಟು ಒಬ್ಬಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅದಾದಮೇಲೆ ನಾನು ಪೂಜೆಗೆ ರೆಡಿ ಮಾಡ್ಕೊಂಡಿದ್ದಂಥದ್ದು. ಅವರು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ತೋರಣ ಎಲ್ಲ ಕಟ್ಟಿದ್ರು. ಸೊ ಅವತ್ತಿನ ದಿನ ಸಾವಂತಿಗೆ ಹೂವು ತುಂಬ ಕಾಸ್ಟ್ಲಿ ಅಂತ ಸೊ ನಾನು ಅಂದ್ಕೊಂಡೆ ಇನ್ನೊಂದು ಫಿಫ್ಟಿ ಗ್ರಾಮ್ ಕನಕಾಂಬ್ರ ಎಕ್ಸ್ಟ್ರಾ ತೊಗೊಂಬಿಟ್ಟಿದ್ರೆ ಅದನ್ನು ಕೂಡ ಬಾಗಿಲಿಗೆ ಚೆನ್ನಾಗಿ ಹಾಕ್ಬೋದಾಗಿತ್ತು ಅಂತ. ಬಟ್ ಓಕೆ, ತಕ್ಕ ಮಟ್ಟಿಗೆ ಚೆನ್ನಾಗಿ ನಾನು ಹಬ್ಬನ ಮಾಡಿದೆ. ಸೊ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ, ನಾನು ಪೂಜೆಗೆ ರೆಡಿ ಮಾಡೋ ಅಷ್ಟರಲ್ಲಿ ಅವರು ಕೂಡ ಎಲ್ಲ ರೆಡಿಯಾಗ್ಬಿಟ್ಟು ಬಂದರು. ಸೊ ಎಲ್ಲ ಸೇರಿ ಒಟ್ಟಿಗೆ ಪೂಜೆ ಕೂಡ ಮಾಡಿದ್ವಿ. ಒಂಥರ ಖುಷಿ ಆಗುತ್ತೆ ಅಲ್ವಾ, ಈ ಥರ ಬೇಗ ಪೂಜೆ ಆಗ್ಬಿಡ್ತು ಅಂತಂದರೆ. ಹನ್ನೊಂದುವರೆ ಅಷ್ಟರಲ್ಲೆಲ್ಲ ಪೂಜೆ ಕೂಡ ಆಗಿತ್ತು. ಮತ್ತು ಮೇಯ್ನಾಗಿ ಏನು ಗೊತ್ತಾ, ಅದು ನಾವು ಏನೇ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರು ಅದು ಬೇಯೋದಕ್ಕೆ ಟೈಮ್ ತೊಗೊಂಡೇ ತೊಗೊಳುತ್ತೆ ಪ್ರೋಸೆಸ್ಸು. ಬಟ್ ಏನಂದರೆ ರಿಸ್ಕ್ ಇರಲ್ಲ ನಮಗೆ, ಒಂಥರ ಸ್ಟ್ರೆಸ್ ಇರೋದಿಲ್ಲ ಅಡುಗೆ ಮಾಡುವಾಗ. ಅದೊಂದು ನನಗೆ ಫೀಲ್ ಆಯಿತು. ಸೊ ಇದೇ ಥರ ಅಂದರೆ ಜಾಸ್ತಿ ಅಂತಂದರೆ ಈ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ನನಗೆ ಸ್ವಲ್ಪ ಕಷ್ಟ ಅನಿಸುತ್ತೆ ಇದೆಲ್ಲ ಅಡುಗೆ ಮಾಡಿಕೊಂಡು ದೇವ್ರನ್ನ ರೆಡಿ ಮಾಡೋದು. ಅದಕ್ಕೋಸ್ಕರ ಈ ಥರನೇ ಮಾಡ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡೆ, ಪ್ಲ್ಯಾನ್ ಮಾಡಿಕೊಂಡೆ. ಸೊ ನಾನು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಅದೇ ರೀತಿ ನಡೀತು ಎಲ್ಲನೂ. ಹನ್ನೊಂದುವರೆ ಅಷ್ಟರಲ್ಲಿ ಪೂಜೆ ಕೂಡ ಆಯಿತು. ಸೊ ಹಬ್ಬ ವರ್ಷದ ಮೊದಲನೇ ದಿನ ಚೆನ್ನಾಗಿ ಎಲ್ಲ ಕೂಡ ಸೇರಿ ಪೂಜೆ ಕೂಡ ಮಾಡಿದ್ವಿ. ಎಲ್ಲ ರೆಡಿ ಆದಮೇಲೆ ಸ್ಯಾರಿ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆಲ್ರೆಡಿ ಲೆವೆನ್ ಆಗಿಬಿಟ್ಟಿತ್ತಲ್ವ. ಸೊ ಬೇಗ ಪೂಜೆ ಮಾಡಿಬಿಡೋಣ ಫಸ್ಟು, ಈವ್ನಿಂಗ್ ಬೇಕಾದ್ರೆ ಸ್ಯಾರಿ ಹಾಕ್ಕೊಂಡ್ರಾಯ್ತು ಅಂದ್ಬಿಟ್ಟು ಅದೇ ಡ್ರೆಸ್ಸಲ್ಲೇ ಪೂಜೆ ಕೂಡ ಮಾಡಿದಾಯಿತು. ನಮ್ಮ ಮನೆಯಲ್ಲಿ ಇದೇ ರೀತಿ ಮಾಡೋದು. ನಾನು ಮೊದಲೇ ಹೇಳ್ದಾಗೇ ನಮ್ಮ ಅಮ್ಮನ ಮನೇಲಾದರೆ ಜಸ್ಟ್ ಪೂಜೆ ಮಾಡಿಬಿಟ್ಟು ಆಮೇಲೆ ಒಬ್ಬಟ್ಟೆಲ್ಲ ಮಾಡಿ ನೈವೇದ್ಯಕ್ಕೆ ಇಡ್ತೀವಿ. ಬಟ್ ಇಲ್ಲಿ ಅತ್ತೆ ಮನೆಯಲ್ಲಿ ಹಂಗಲ್ಲ, ಎಲ್ಲ ಅಡುಗೆ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯಕ್ಕೆ ಇಟ್ಬಿಟ್ಟು ಆಮೇಲೆ ಪೂಜೆ ಮಾಡುವಂಥದ್ದು. ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ನಂದು, ಇಲ್ಲ ಅಂದರೆ ಆಲ್ಮೋಸ್ಟ್ ಅಲ್ಲಿ ಏಯ್ಟ್ ಏಯ್ಟ್ ತರ್ಟಿ ಅಷ್ಟರಲ್ಲೆಲ್ಲ ಪೂಜೆ ಆಗಿಬಿಟ್ಟಿರುತ್ತೆ. ಸೊ ಪೂಜೆ ಮಾಡಿಬಿಟ್ಟು ಎಲ್ಲರೂ ಸೇರಿ ಬೇವು ಬೆಲ್ಲ ಕೂಡ ತಿಂದ್ವಿ. ಸೊ ಪೂಜೆ ಎಲ್ಲ ಆದಮೇಲೆ ಊಟ ತಿನ್ನೋಣ ಅಂತೆಲ್ಲ ಅಂದ್ಕೊಂಡ್ರೆ ಹಸ್ಬೆಂಡು ಫ್ರೆಂಡ್ಸ್ ಇಬ್ಬರು ಬರ್ತಾಯಿದ್ದೀವಿ ಅಂತೇಳಿ ಫೋನ್ ಮಾಡಿದ್ರು. ಸೊ ನಾವು ಊಟಕ್ಕೆ ಕೂತ್ಕೊಂಬಿಟ್ರೆ ಅವರು ಕೂಡ ಬಂದಾಗ ಊಟಕ್ಕೆಲ್ಲ ಬಡಿಸ್ಬೇಕಲ್ವ, ಎದ್ದೊಳೋದೆಲ್ಲ ಆಗುತ್ತೆ. ಅವರು ಬಂದುಬಿಡಲಿ, ಬಂದುಬಿಟ್ಟು ಊಟ ಮಾಡ್ಕೊಂಡು ಹೋಗಲಿ, ಆಮೇಲೆ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ತಿನ್ನೋಣ ಅಂಥೇಳಿ ಪ್ಲ್ಯಾನ್ ಮಾಡಿದಾಯಿತು. ಸೊ ಇನ್ನೇನು ಮತ್ತೆ ಎಲ್ಲ ಕೆಲಸ ಮುಗ್ದಿತ್ತು, ಒಬ್ಬಟ್ಟು ಮಾಡಿಬಿಡೋಣ. ಇನ್ನೂ ಕೂಡ ಏನು ಗೊತ್ತಾ, ಟಯರ್ಡ್ನೆಸ್ ಇರಲಿಲ್ಲ ಅಂತ ನಾನು ಮೊದಲೇ ಹೇಳಿದೆ. ಸೊ ಹಾಗಾಗಿ ಅದೇ ಒಂದು ಫ್ರೆಶ್ನೆಸ್ಸಲ್ಲಿ ನಾವು ಒಬ್ಬಟ್ಟು ಮಾಡಿಬಿಡೋಣ ಶಶಿ ಅಂತ ಹೇಳ್ದೆ. ಇನ್ನು ಅವ್ರು ಬರೋವರೆಗೂ ನಾವು ವೆಯ್ಟ್ ಮಾಡ್ಕೊಂಡಿರೋದಕ್ಕಿಂತ ಬೇಗ ಬೇಗ ಒಬ್ಬಟ್ಟಾದರೂ ಮಾಡ್ಕೊಂಬಿಡೋಣ ಅಂಥೇಳಿ. ಸರಿ ಆಯಿತು ಮಮ್ಮಿ ಅಂಥೇಳಿ ಅವನು ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ದಾನೆ. ಒಬ್ಬಟ್ಟು ಸುಡ್ತಾ ಇದ್ದ. ಅದನ್ನೇ ಹೇಳ್ತಾ ಇದ್ದೆ ಅವನಿಗೆ, ಏನು ಗೊತ್ತಾ, ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಬ್ಬಟ್ಟು ಸುಟ್ಟರೆ ಒಂಥರ ಸೀದಂಗೆ ಆಗುತ್ತೆ, ಅದು ನೀಟಾಗಿ ಬರಲ್ಲ ಶಶಿ. ಒಂಥರ ಲೋನು ಅಲ್ಲ, ಮೀ ಹೈಯೂ ಅಲ್ಲ, ಮಧ್ಯದಲ್ಲಿ ಮೀಡಿಯಮಲ್ಲಿ ಇಟ್ಕೊಂಡು ಒಬ್ಬಟ್ಟನ್ನು ಮಾಡಬೇಕು ಮಮ್ಮಿ. ಅದಕ್ಕೆ ನೀವು ಹೇಳಿ ಯಾವಾಗ ತೆಗಿಬೇಕು ಅಂತ ಹೇಳಿ, ನಾನು ಆವಾಗ ತೆಗಿತೀನಿ ಅಂಥೇಳಿ ಇದು ಮಾಡ್ತಾಯಿದ್ದ. ನಾನು ಒಬ್ಬಟ್ಟು ತಟ್ಟಿ ತಟ್ಟಿ ಕೊಡ್ತಾಯಿದ್ದೆ ಅವನಿಗೆ. ಸೊ ಇಬ್ಬರು ಸೇರಿಕೊಂಡು ಇದು ಮಾಡಿದೆ. ನಾವು ಕೂಡ ವೆಯ್ಟ್ ಮಾಡಿದ್ವಿ ಮಾಡಿದ್ವಿ. ಅವ್ರು ನೋಡಿದ್ರೆ ಆ ಒಂದು ತರ್ಟಿ ಮಿನಿಟ್ಸಲ್ಲಿ ಬರ್ತೀನಿ ಅಂತ ಹೇಳ್ದವರು ಒಂದು ಒನ್ ಅವರ್ ಆದರೂ ಬರಲೇ ಇಲ್ಲ. ಆಲ್ಮೋಸ್ಟ್ ಅಲ್ಲಿ ಟ್ವೆಲ್ ಓ ಕ್ಲಾಕೇ ಆಗ್ಬಿಟ್ಟಿತ್ತು. ಇಷ್ಟೊತ್ತು ತಂದಿದ್ರೆ ನಾವು ಊಟನೇ ಮಾಡಿಬಿಡ್ಬೋದಲ್ರಿ ಅಂತ, ಮಾಡಿಬಿಡ್ಬೋದಾಗಿತ್ತಲ್ರಿ ಅಂತೆಲ್ಲ ಅವ್ರಿಗೆ ಹೇಳ್ತಾ ಇದ್ದೆ. ಬಟ್ ಏನಂದರೆ ಏನು ಗೊತ್ತಾ, ಯಾರಾದರೂ ಒಬ್ಬರು ಬರ್ತಾರೆ ಅಂತ ಹೇಳಿದ ಮೇಲೆ ನಮಗೂ ಕೂಡ ಕುತ್ಕೊಂಡು, ನನಗೆ ಊಟದಲ್ಲಿ ಏನು ಅಷ್ಟೆಲ್ಲ ಮಾಡಿರ್ತೀವಿ ನಾವು ಹಬ್ಬದ ದಿನ, ಕುತ್ಕೊಂಡು ನೆಮ್ಮದಿಯಾಗಿ ತಿನ್ನಬೇಕು, ಆ ಥರ ಒಂದು ಇರುತ್ತಲ್ವ ಫೀಲಿಂಗು. ಸೊ ಯಾರು ಬಂದ ತಕ್ಷಣ ಹಿಂಗೆ ಎದ್ದೊಳೋದು, ಅರ್ಧಂಬರ್ಧ ಊಟ ಆಗೋದೆಲ್ಲ ನನಗೆ ಇಷ್ಟನೇ ಇರಲಿಲ್ಲ. ಸೊ ನನ್ನ ಮಗ ಕೂಡ ಟ್ವೆಲ್ ಓ ಕ್ಲಾಕ್ವರೆಗೂ ವೆಯ್ಟ್ ಮಾಡಿ ಆಮೇಲೆ ಮಮ್ಮಿ ಇಲ್ಲ ನನ್ನ ಕೈಲಿ ಆಗ್ತಾಯಿಲ್ಲ, ನಾನು ಊಟ ಮಾಡಿಬಿಡ್ತೀನಿ ಅಂತ ಅಂದ. ಮತ್ತು ಅವನಿಗೆ ಸ್ವಲ್ಪ ಅವತ್ತು ಬಾಳೆ ಎಲೆ ಕೂಡ ತರಿಸಿದ್ದೆ, ಬಾಳೆ ಎಲೆಯಲ್ಲಿ ಊಟ ಮಾಡೋಣ ಅಂತ. ಅವ್ನಿಗೇನಂದರೆ ಕಾಲು ಏಟಾಗಿತ್ತಲ್ವ, ಸೊ ಕೂತ್ಕೊಳ್ಳೋಕ್ಕಾಗಲ್ಲ ಕೆಳಗಡೆ, ನಾನು ಮೇಲ್ಗಡೆನೇ ತಟ್ಟೆನಲ್ಲಿ ಹಾಕ್ಕೊಂಡು ತಿಂದ್ಬಿಡ್ತೀನಿ ಅಂಥೇಳಿ ಅವನು ವೆಯ್ಟ್ ಮಾಡಿಲ್ಲ. ಪಾಪ ಮಕ್ಕಳು ಎಷ್ಟೊತ್ತು ವೆಯ್ಟ್ ಮಾಡ್ತಾರಲ್ವ ಅವರು. ಟ್ವೆಲ್ ಓ ಕ್ಲಾಕ್ ಆಗಿತ್ತು ಆಲ್ರೆಡಿ. ಸೊ ಆಯ್ತಪ್ಪ ನೀನು ತಿಂದ್ಬಿಡು, ನಾನು ಅವ್ರು ಬಂದಮೇಲೆ ಊಟ ಮಾಡ್ತೀನಿ, ನಾನು ಪಾಪ ಅವ್ರು ಬಂದಮೇಲೆ ಊಟ ಮಾಡ್ತೀವಿ ಅಂಥೇಳಿ ಇದು ಮಾಡಿದೆ. ಸೊ ಅವರು ಬಂದರು, ಬಂದು ಒಂದು ಅರ್ಧ ಗಂಟೆ ನಿಂತ್ಕೊಂಡು ಮಾತಾಡಿದ್ರು, ಎಲ್ಲ ಇದು ಮಾಡಿದ್ರು. ಅವ್ರ ಮನೆಯಲ್ಲೇ ತಿಂಡಿ ಎಲ್ಲ ಮಾಡ್ಕೊಂಡು ಬಂದಿದ್ರಂತೆ, ಅದಕ್ಕೆ ಒಂದು ಅರ್ಧ ಗಂಟೆ ಬಿಟ್ಟು ಊಟ ಮಾಡ್ತೀವಿ ಅಂಥೇಳಿ ಮಾತಾಡ್ತಾಯಿದ್ರು. ಸೊ ಮಾತಾಡ್ಬಿಡಲಿ ಆಮೇಲೆ ಮಾಡೋಣ ಅಂಥೇಳಿ ಅಂದ್ಕೊಂಡ್ರೆ, ಆಮೇಲೆ ಯಾವುದೋ ಕಾಲ್ ಬಂತು ಅಂಥೇಳಿ ಅವ್ರು ಅರ್ಜೆಂಟಾಗಿ ಹೊರಡಲೇಬೇಕು ಅಂಥೇಳಿ ಹೊರಟೇ ಬಿಟ್ಟರು. ಊಟನೂ ಮಾಡಲಿಲ್ಲ, ನನಗದು ತುಂಬಾ ಬೇಜಾರಾಯಿತು. ಸೊ ಅವರು ಬರ್ತಾರೆ ಊಟ ಮಾಡ್ತಾರೆ ಅಂತ ನಾವು ಕೂಡ ಬಿಸಿ ಬಿಸಿ ಆಗಿರೋ ಅಡುಗೆ ಊಟ ಮಾಡದೆ ವೆಯ್ಟ್ ಮಾಡ್ತಾಯಿದ್ವಿ. ಬಟ್ ಅವ್ರು ಬಂದರು ಊಟನೂ ಮಾಡದೆ ಹೊರಟ್ಬಿಟ್ರಲ್ಲ ಅಂಥೇಳಿ ನಿಜ ತುಂಬಾ ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಆ ಥರ ಆಗುತ್ತೆ. ಸೊ ಹಬ್ಬಕ್ಕೆ ಏನೇನೆಲ್ಲ ಮಾಡಿದ್ದೆ ಅಂಥೇಳಿ ಎಷ್ಟು ಒಂದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಕಾಳು ಗೊಜ್ಜು ಮಾಡಿದೆ, ಮತ್ತು ಒಬ್ಬಟ್ಟು ಮಾಡಿದೆ, ಅದಾದಮೇಲೆ ಒಬ್ಬಟ್ಟು ಸಾಂಬಾರು, ಹೆಸರುಬೇಳೆ ಕೋಸಂಬರಿ ಮತ್ತು ಮಾವಿನಕಾಯಿ ಚಿತ್ರಾನ್ನ. ಇದಿಷ್ಟು ಹಬ್ಬದ ಅಡುಗೆ ಮೆನು ಆಗಿತ್ತು.
ಟೈಮ್ ಬಂದ್ಬಿಟ್ಟು ಒಂದು ಗಂಟೆ ಆಗ್ತಾಯಿದೆ, ಇನ್ನೂ ಕೂಡ ನಾನು ಊಟ ಮಾಡಿಲ್ಲ ಇವ್ರ ದೆಸೆಯಿಂದ. ಫ್ರೆಂಡ್ಸ್ ಯಾರೋ ಬರ್ತಾರೆ ಅಂದರು, ಸೊ ಒಬ್ಬಟ್ಟೆಲ್ಲ ಮಾಡಿಬಿಡೋಣ ಅಂಥೇಳಿ ಎಲ್ಲ ಒಬ್ಬಟ್ಟು ಮಾಡ್ಕೊಂಡಿದ್ದೆ. ನಂದು ಆಲ್ರೆಡಿ ಲೋ ಬ್ಯಾಟ್ರಿ. ಒಬ್ಬಟ್ಟು ಮಾಡಿಕೊಂಡು ಇವಾಗ ಊಟ ಮಾಡಬೇಕು. ಸೊ ಊಟ ಮಾಡಿಬಿಡ್ತೀವಿ, ಆಮೇಲೆ vlog ನ ಕಂಟಿನ್ಯೂ ಮಾಡ್ತೀನಿ. ರೀ ಬಾಳೆ ಎಲ್ಲಿ ತಿನ್ನೋಣ, ಕೆಳಗಡೆ ಕುತ್ಕೊಂಡು ಹಾಕೊಡ್ತೀನಿ. ಬಾಳೆ ಎಲೆ ತಂದ್ಬಿಟ್ಟು ಎಲ್ಲ ಇವನೇನೋ ಕಾಲಾಗಲ್ಲ ಅಂತೇಳಿ ಮೇಲ್ಗಡೆ ಕುತ್ಕೊಂಡು ತಿಂತಾವನೆ.
ಅಲ್ಲ, ಬಾಳೆ ಎಲೆ ಹಬ್ಬದ ದಿನ ಆದರೂ ಅಟ್ಲೀಸ್ಟ್ ಬಾಳೆ ಎಲೆ ಊಟ ಮಾಡೋಣ ತಂದಿದ್ದಾರೆ. ಅದೇನೋ ಒಂದು ಎಲೆಗೆ ಎಷ್ಟು ರೂಪಾಯಿ ರೀ?
ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ಅಂದೆ ಒಂದು ಎಲೆಗೆ. ನಮ್ಮದೇ ಗಿಡಗಳಿತ್ತು ಎಷ್ಟೊಂದು, ಎಲ್ಲ ಕದ್ರಸಾಕ್ಬಿಟ್ರು ಕಣ್ಮುಂದೆ, ಏನು ಮಾಡೋಕ್ಕಾಗಲ್ಲ. ಈಗ ಎಷ್ಟು ಎಲೆ ತಂದಿದ್ದೀರಾ? ಮೂರೆಲೆನಾ?
ಹಾಂ
ಮೂರೆಲೆಗೆ ಇಪ್ಪತ್ತಾ?
ಹಾಂ, ಒಂದಕ್ಕೆ ಇಪ್ಪತ್ತಾದರೆ ಮೂರಕ್ಕೆ ಇಪ್ಪತ್ತು ಇಸ್ಕೊಂಡು.
ಹಾಂ ಸರಿ.
ತುಂಬ ಹೊತ್ತು ಕಾಯ್ದು ತಿಂದಿದ್ದಕ್ಕೆ ಅವತ್ತೊಂಥರ ಊಟನೇ ಸೇರಲಿಲ್ಲ ಅಂತ ಹೇಳ್ಬೋದು. ನಾನಂತೂ ಬರೀ ಎರಡು ಒಬ್ಬಟ್ಟು ತಿಂದ್ಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪ ರಸಮನ್ನ ತಿಂದಿದ್ದಾಯಿತು. ಅದು ಕೂಡ ನನ್ನ ಮಗ ಸಾಕಾಯಿತು, ಅವನಿಗೂ ಕೂಡ ಊಟ ತಿನ್ನೋಕ್ಕಾಗಿಲ್ಲ, ಅವ್ನು ಸಾಕಾಯಿತು ಅಂಥೇಳಿ ನನಗೆ ಕೊಟ್ಬಿಟ್ಟ ಅಂಥೇಳಿ ಅದೊಂಚೂರು ರಸಮನ್ನ ತಿಂದಿದ್ದಷ್ಟೇ. ತುಂಬ ಹೊತ್ತು ಇದೇ ಥರ ಕಾಯ್ದುಬಿಟ್ಟು ಊಟ ಮಾಡಿದ್ರೆ ಸೇರಲ್ಲ ಅಂತಾರಲ್ಲ ಹಂಗೆ. ಸೊ ಅಷ್ಟು ರುಚಿ ರುಚಿಯಾಗಿ ಕಣ್ಮುಂದೆ ಅಡುಗೆ ಇದ್ದರೂ ಬಿಸಿ ಬಿಸಿಯಾಗಿ ತಿನ್ನೋಕ್ಕಾಗಲಿಲ್ವಲ್ಲ ಅನ್ನೋದೊಂದು ಬೇಜಾರಾಯಿತು ನನಗೆ. ಏನೂ ಮಾಡೋಕ್ಕಾಗಲ್ಲ. ಸೊ ಮಧ್ಯಾಹ್ನ ಮೇಲೆ ತಿನ್ನೋಣ ಬಿಡು ಅಂದ್ಬಿಟ್ಟು, ಮಧ್ಯಾಹ್ನ ಆಲ್ರೆಡಿ ಆಗಿಬಿಟ್ಟಿತ್ತು, ಒಂದು two o'clock three o'clock ತಿನ್ನೋಣ ಅಂದ್ಕೊಂಡು ಸುಮ್ಮನೆ ಆದ್ವಿ. ಊಟ ಎಲ್ಲ ಮಾಡಿಬಿಟ್ಟು ಮಾರ್ನಿಂಗ್ ನನ್ನ ಮಗ ಕಾಫಿ ಮಾಡಿಕೊಟ್ಟಿದ್ದ ನನಗೆ, ಅದು ಕೂಡ ಕುಡಿಯೋದಕ್ಕೆ ಟೈಮ್ ಇರಲಿಲ್ಲ. ಸೊ ಹೆಂಗೂ ಕಾಫಿ ಮಾಡಿಟ್ಟಿದ್ನಲ್ಲ ಅಂತ ಬಿಸಿ ಮಾಡ್ಕೊಂಡು ಕುಡಿತಾ ಇದ್ದೆ. ಹಾಗೆ ಮಾತಾಡೋಣ ಅಂದ್ಕೊಂಡೆ, ಬಟ್ ಅಲ್ಲಿ ಟಿ ವಿನಲ್ಲಿ ಮಂಜುನಾಥ ಫಿಲ್ಮ್ ಬರ್ತಾಯಿತ್ತು, ಅದ್ರದ್ದು ಸಾಂಗ್ ಬರ್ತಾಯಿತ್ತು ದೇವ್ರದ್ದು. ಸೊ ಅದನ್ನು ನನಗೆ ಮ್ಯೂಟ್ ಮಾಡ್ಸೋಕ್ಕೆ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಹಾಡು ಬರಲಿ, ಆಮೇಲೆ ಹಾಡೆಲ್ಲ ಕಂಪ್ಲೀಟ್ ಆದಮೇಲೆ ನಾನು ಮಾತಾಡೋಣ ಅಂತೇಳ್ಬಿಟ್ಟು ಹಾಗೆ ಕಾಫಿ ಕೂಡ ಕುಡಿತಾ ಇದ್ದೀನಿ.
ಕಾಫಿ ಬೆಳಿಗ್ಗೆ ಮಾಡ್ಕೊಂಡಿದ್ದೆ, ಅವಾಗಲೇ ಹೇಳೋಣ ಅಂದ್ಕೊಂಡೆ, ಅಲ್ಲಿ ದೇವ್ರದ್ದು ಹಾಡು ಬರ್ತಾಯಿತ್ತು ಮಂಜುನಾಥ ಸ್ವಾಮಿದು. ಸೊ ಹಂಗಾಗಿ ಮಾತಾಡಲಿಲ್ಲ ಅಷ್ಟೇ ನಾನು, ಮ್ಯೂಟ್ ಆಗಿಬಿಡುತ್ತೆ ಅದೆಲ್ಲ, ಮ್ಯೂಟ್ ಮಾಡ್ತೀನಲ್ವ ಅದಕ್ಕೋಸ್ಕರ. ಸೊ ಕಾಫಿ ಬೆಳಗ್ಗೆ ಮಾಡಿದ್ದು, ನನ್ನ ಮಗ ಮಾಡಿಟ್ಟಿದ್ದು, ಅವ್ನು ಮಾಡ್ಕೊಂಡಲ್ಲ, ಅವಾಗ ಹಾಲು ಮಾಡ್ಕೊಂಡಲ್ಲ, ಕುಡಿಯೋದಕ್ಕೆ ಟೈಮೇ ಆಗಿರಲಿಲ್ಲ. ಊಟ ಮಾಡಿದ್ದು ಲೇಟ್ ಆಯ್ತಲ್ಲ, ಜಾಸ್ತಿ ತಿನ್ನೋಕ್ಕಾಗಿಲ್ಲ. ಎರಡು ಒಬ್ಬಟ್ಟು ತಿಂದ್ಬಿಟ್ಟು ಒಂದು ಇಷ್ಟೇ ಇಷ್ಟು ಒಬ್ಬಟ್ಟು ಸಾರನ್ನು ತಿಂದೆ ಅಷ್ಟೇ. ಸೊ ಹಾಗಾಗಿ ಒಂದು ಲೋಟ ಕಾಫಿ ಇತ್ತಲ್ವ, ಹೆಂಗೂ ನಾವು ಬಿಸಿ ಮಾಡ್ಕೊಂಡು ಕುಡಿಯೋಣ ಅಂಥೇಳಿ. ಲೇಟು ಅಂದರೆ ಪೂಜೆ ಆಯಿತು, ಎಲ್ಲ ಅಡುಗೆ ಎಲ್ಲ ಆಗಿತ್ತು. ಇವರು ಫ್ರೆಂಡ್ಸ್ ಯಾರೋ ಬಂದರು ಅಂತ ಕೆಳಗಡೆ ಹೋಗಿ ಮಾತಾಡ್ಕೊಂಡು ನಿಂತ್ಕೊಂಡು ಮೇಲೆ ಬರಲಿಲ್ಲ. ಹಬ್ಬದ ದಿನ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಅವ್ರು ನೀನು ತಿನ್ಕೋ ಆಮೇಲೆ ನಾನು ಬರ್ತೀನಿ ಅಂದರು, ಬಟ್ ಹಿಂಗೆ ಬಿಟ್ಬಿಟ್ಟು ತಿನ್ನೋದು ಹಬ್ಬದ ದಿನ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಯೂಶ್ವಲಿ ನಾನೇನು ವೆಯ್ಟ್ ಮಾಡಲ್ಲ ಅವ್ರಿಗೆ, ನನಗೆ ಹೊಟ್ಟೆ ಹಶ್ವಾದಾಗ ನಾನು ಹಾಕ್ಕೊಂಡು ತಿಂದ್ಬಿಡ್ತೀನಿ, ಅವರು ಅಷ್ಟೇ, ಅವರು ಹೊಟ್ಟೆ ಹಶ್ವಾದಾಗ ಅವ್ರು ಹಾಕ್ಕೊಂಡು ತಿಂತಾರೆ ಆ ಥರ. ಸೊ ಹಾಗೆ ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ಯಾವುದೇ ರೆಸಿಪಿ ಶೇರ್ ಮಾಡ್ಕೊಂಡಿಲ್ಲ. ಮೆನು ತೋರಿಸಿದ್ದೀನಿ, ಏನೇನೆಲ್ಲ ಮಾಡಿದ್ದೀನಿ ಅಂತ ಅಷ್ಟೇ. ಈಗ ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡಿ ಎದ್ದೇಳಬೇಕು. ಸ್ಯಾರಿ ಹಾಕ್ಕೊಳಕ್ಕಾಗಲಿಲ್ಲ ನನಗೆ, ಎಷ್ಟೊಂದು ಕೆಲಸ ಇರುತ್ತಾ, ಅಡುಗೆ ಕೆಲಸ, ಆ ಕಡೆ ಪೂಜೆ ಕೆಲಸ, ಮತ್ತು ಈ ಹಬ್ಬದಲ್ಲಿ ಸ್ಪೆಷಲಿ ಎಣ್ಣೆ ಹಚ್ಚಬೇಕು ಎಲ್ಲರಿಗೂ. ಅದು ಎಣ್ಣೆ ಸೀರೆ ಎಲ್ಲ ಹಚ್ಕೊಂಡು ಹಾಕ್ಕೊಂಡು ಎಣ್ಣೆ ಹಚ್ಚೋದು ಕಷ್ಟ ಆಗುತ್ತೆ. ಸೊ ಅದು ಮತ್ತು ಎಲ್ಲ ಸಂಜೆ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡಿ ಮನೆಯಲ್ಲಿ ಹೊರಗಡೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸಂಜೆ ಸ್ಯಾರಿ ಹಾಕ್ಕೊಳ್ತೀನಿ. ಇವಾಗ ಒಬ್ಬಟ್ಟೇನು ಪೂರ್ತಿ ಮಾಡಲಿಲ್ಲ ನಾನು, ಜಸ್ಟ್ ಇವಾಗ ಊಟಕ್ಕೆ ಮತ್ತು ಮಧ್ಯಾಹ್ನ ಊಟಕ್ಕೆ. ಮಧ್ಯಾಹ್ನನೇ ಆಲ್ರೆಡಿ ನಮ್ಮದು ಊಟ ಆಗಿದೆ, ಬಟ್ ಆದರೂ ನಾಲ್ಕು ಗಂಟೆಗೆ ಒಂದು ಸಲ ಬಟ್ ಆದರೂ ನಾಲ್ಕು ಗಂಟೆಗೆ ಇನ್ನೊಂದು ಸಲ ಊಟ ಕೇಳ್ತಾರೆ, ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಯಾವುದಕ್ಕೂ ಇರಲಿ ಅಂದ್ಬಿಟ್ಟು ಅವ್ರು ಬೇರೆ ಬಂದಿರೋ ಫ್ರೆಂಡ್ಸ್ ಬೇರೆ ಬಂದಿದ್ರು ಅಂತ ಅವ್ರಿಗೂ ಸೇರಿಸಿ ಎಲ್ಲ ಕಷ್ಟ ಮಾಡಿದೆ. ಬಟ್ ನೋಡಿದ್ರೆ ಅವ್ರೇನೋ ಫೋನ್ ಬಂತು ಅಂತ ಹಂಗೆ ಹೊರಟೋದ್ರಂತೆ, ಬರಲೇ ಇಲ್ಲ, ಮೇಲೆ ಬರಲಿಲ್ಲ ಅವ್ರು, ಅಲ್ಲಿ ಕೆಳಗಡೆ ಮಾತಾಡ್ಕೊಂಡು ಹಂಗೆ ಹೊರಟೋಗಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಹಬ್ಬದ ದಿನ ಬಂದರು ಊಟ ಮಾಡ್ಕೊಂಡು ಹೋಗಲಿ ಅಂತ ಅಂದ್ಕೊಂಡೆ, ಬಟ್ ಹೋಗಿದ್ದಾರೆ. ಸೊ ಅಷ್ಟೇ. ಈ ರೀತಿಯಾಗಿ ನಮ್ಮನೆಯಲ್ಲಿ ಬೆಳಗ್ಗೆಯಿಂದ ಫುಲ್ ಬ್ಯುಸಿ. ಪೂಜೆ ಎಲ್ಲ ಆದಮೇಲೆ ಇವರು ಫ್ರೆಂಡ್ಸ್ ಹತ್ರ ಮಾತಾಡೋಕ್ಕೆ ಅಂತ ಕೆಳಗಡೆ ಹೋದ್ರಲ್ಲ, ಇನ್ನು ಅವ್ರು ಬರೋ ಅಷ್ಟರಲ್ಲಿ ಎಷ್ಟಾಗುತ್ತೆ ಅಷ್ಟು ಒಬ್ಬಟ್ಟು ಮಾಡಿಟ್ಕೊಳ್ಳೋಣ ಅಂಥೇಳಿ ಒಂದಷ್ಟು ಒಬ್ಬಟ್ಟು ಮಾಡಿದ್ವಿ. ನಾನು ನನ್ನ ಮಗ ಇಬ್ಬರು ಸೇರ್ಕೊಂಡು, ಅವನು ಕೂಡ ಹೆಲ್ಪ್ ಮಾಡ್ದ, ಬೇಯಿಸ್ಕೊಟ್ಟ ಅವನು. ಅವರು ಎಷ್ಟು ಒಬ್ಬಟ್ಟು ಮಾಡ್ತಾನೆ ಅಂದರೆ ಇನ್ನೂ ಪೂರ್ತಿ ಕಂಪ್ಲೀಟೇ ಮಾಡಿದ್ರು ಮೇಲೆ ಬರ್ತಾ ಇರ್ಲಿಲ್ವೇನೋ ಅವರು. ಆಮೇಲೆ ಹೋಗಿ ನಾನೇ ಕರೆದ್ಬಿಟ್ಟು ಬಂದೆ, ಬನ್ನಿ ಹೊಟ್ಟೆ ಹಸಿತದೆ ಊಟ ಮಾಡೋಣ ಅಂಥೇಳಿ. ಸೊ ಎಲ್ಲ ಹಿಂಗೆ ಮಾಡಿದ್ವಿ. ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಸಂಜೆ ನೋಡ್ತೀನಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂತ. ಫೈನಲಿ ಸ್ಯಾರಿ ಹಾಕ್ಕೊಂಡು ದೇವ್ರ ಪೂಜೆ ಕೂಡ ಮಾಡಿದ್ದಾಯಿತು. ಇವಾಗ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬರೋಣ ಅಂತ ಇಲ್ಲೇ ನಮ್ಮ ಮನೆ ಹತ್ರ ಇರುವಂಥ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೊರಟ್ ಹೊರಟಿದ್ದೀವಿ. ಅವ್ರು ಆಲ್ರೆಡಿ ಕೆಳಗಡೆ ಹೋದರು, ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಈ ಒಂದು ಸ್ಯಾರಿನ ನಾನು ಶ್ರೀನಿಧಿ ಸಿಲ್ಕ್ಸಲ್ಲಿ ತೊಗೊಂಡಿದ್ದಂಥದ್ದು. ಆಲ್ಮೋಸ್ಟ್ ಒನ್ ಇಯರೇ ಆಯಿತು ಅಂತ ಅಂದ್ಕೊಳ್ತೀನಿ, ಬ್ಲೌಸ್ ಸ್ಟಿಚ್ ಮಾಡಿಸಿರ್ಲಿಲ್ಲ. ಸೊ ಇದೇ ಒಂಥರ ರಿಯಲಾಗಿ ನೋಡೋಕೆ ಒಂಥರ ಕಾಣ್ತಾ ಇದೆ, ಬಟ್ ವೀಡಿಯೋದಲ್ಲಿ ಓಕೆ ಓಕೆ ಚೆನ್ನಾಗಿ ಕಾಣ್ತಾ ಇದೆ. ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀನಿ. ಮನೆ ದೇವರ ಆಶೀರ್ವಾದ ಸಿಕ್ಕಿದೆ, ಬ್ಲೆಸ್ಸಿಂಗ್ ಸಿಕ್ಕಿದೆ. ಜೊತೆಗೆ ದೇವಸ್ಥಾನಕ್ಕೂ ಕೂಡ ಹೋಗಿ ದೇವರ ಆಶೀರ್ವಾದ ತೊಗೊಂಡ್ಬರೋಣ. ಸೊ ಏನು ಗೊತ್ತಾ, ದೇವಸ್ಥಾನಗಳಲ್ಲೂ ಕೂಡ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಈ ಥರ ಹಬ್ಬಗಳ ಟೈಮ್ಗಳಲ್ಲಿ ಅಥವಾ ಯಾವಾಗಾದರೂ ಅಷ್ಟೇ ಒಂಥರ ಮನಸ್ಸಿಗೆ ಬೇಜಾರಾದಾಗ ನಾವು ದೇವಸ್ಥಾನದಲ್ಲಿ ಹೋಗಿ ಕೂತ್ಕೊಂಡು ಆ ದೇವ್ರನ್ನ ಕೈ ಮುಕ್ಕೊಂಡು ಬಂದಾಗ ಒಂಥರ ಸಮಾಧಾನ. ಮನೆ ದೇವರ ಆಶೀರ್ವಾದ ಅಂತೂ ನಮ್ಮ ತಲೆ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ. ಜೊತೆಗೆ ಇಷ್ಟ ದೇವರುಗಳ ಆಶೀರ್ವಾದ ಕೂಡ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ದೇವ್ರಿಗೆ ಕೈ ಮುಗಿದು ಬರೋಣ ಅಂಥೇಳಿ ರೆಡಿಯಾಗಿದ್ದೀನಿ. ಫುಲ್ಲು ಶೆಕೆ ಶೆಕೆ ಆದರೂ ಕೂಡ ಇಲ್ಲ, ಸ್ಯಾರಿ ವೇರ್ ಮಾಡಲೇಬೇಕು. ಯಾಕೆಂದರೆ ಆಲ್ಮೋಸ್ಟ್ ಅಲ್ಲಿ ಒಂದು ಒಂದು ಯೋ ಎರಡು ಮೂರು ಹಬ್ಬಗಳಿಂದ ನಾನು ಸ್ಯಾರಿ ವೇರ್ ಮಾಡ್ತಾನೆ ಇಲ್ಲ. ಸಂಕ್ರಾಂತಿ ಹಬ್ಬದಲ್ಲಿ ವೇರ್ ಮಾಡಿದಷ್ಟೇ. ಅದಕ್ಕೋಸ್ಕರ ಇವತ್ತಾದರೂ ಸ್ಯಾರಿ ಹಾಕ್ಕೊಳ್ಳೋಣ ಅಂಥೇಳಿ ಹಾಕ್ಕೊಂಡಿದ್ದೀನಿ. ಸ್ಯಾರಿಗಳು ತೆಗೆದಿಟ್ಕೋತೀನಿ, ಬಟ್ ಹಾಕ್ಕೊಳ್ಳೋಕೆ ಟೈಮು ಸಿಗೋಲ್ಲ, ಅದು ಇದು ಆಗಲ್ಲ. ಈ ಥರ ಹಬ್ಬಗಳ ಟೈಮಲ್ಲಿ ಟ್ರೆಡಿಷ್ನಲ್ ಆಗಿ ರೆಡಿ ಆದರೆ ಚೆನ್ನಾಗಿರುತ್ತೆ ಅಂತೇಳಿ ಹಾಕೊಂಡಿರೋವಂಥದ್ದು. ನೋಡೋಣ, ಆದರೆ ಬಂದಮೇಲೆ ನಾನು ಪೂರ್ತಿ ಲುಕ್ಕನ್ನು ಶೇರ್ ಮಾಡ್ತೀನಿ. ಇವಾಗ ಕೆಳಗಡೆ ಹಾಲು ನೋಡಿತಿದ್ರೆ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ಯೂಶ್ವಲಿ ದೇವಸ್ಥಾನಗಳಿಗೆ ಹೋಗೋಣ ಅಂತಂದರೆ ಹಸ್ಬೆಂಡ್ ಫಸ್ಟ್ ಹೇಳೋದೇ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ಸೊ ಲಾಸ್ಟ್ ಹಬ್ಬದಲ್ಲೂ ಕೂಡ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಿ ಶಿವರಾತ್ರಿನಲ್ಲಿ. ಈ ಸಲ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗಿ ಬರೋಣ ಬನ್ನಿ ಅಂಥೇಳಿ ಕರ್ಕೊಂಡು ಹೋದೆ. ಸೊ ದೇವ್ರ ಬ್ಲೆಸ್ಸಿಂಗ್ ಕೂಡ ಸಿಕ್ತು. ನನಗೆ ಪೂರ್ತಿ ಲುಕ್ಕನ್ನು ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಹಾಗಾಗಿ ದೇವಸ್ಥಾನದಲ್ಲಿ ಒಂದು ಕ್ಲಿಪ್ಪಿಂಗ್ಸ್ ತೆಗೆದಿದ್ದ ನನ್ನ ಮಗ. ಸೊ ಅದನ್ನೇ ಇದ್ರ ಜೊತೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಅಲ್ಲಿಂದ ಬಂದಮೇಲೆ ನನಗೆ vlog ಮಾಡ್ಕೊಳ್ಳೋಕ್ಕೆ ಸ್ಟ್ರೆಂತೇ ಇರಲಿಲ್ಲ. ಸೊ ಊಟ ಎಲ್ಲ ಮಾಡಿಬಿಟ್ಟು ಮಲ್ಕೊಂಬಿಟ್ವಿ ಎಲ್ಲರೂ. ಸೊ ನಮ್ಮ ಮನೆಯ ಯುಗಾದಿ ಹಬ್ಬ ಈ ರೀತಿಯಾಗಿತ್ತು. ಸೊ ಈ ರೀತಿಯಾಗಿ ನಾವು ಹಬ್ಬ ಮಾಡಿದ್ವಿ ಮನೆಯಲ್ಲಿ. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿದೆ ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thanks for watching.